Hi, welcome back friends. ಇವತ್ತು ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ. ಸೊ ಏನು ಕ್ಲೀನ್ ಮಾಡ್ತಿರೋದು ಇಷ್ಟೊಂದು ಡೀಪಾಗಿ ಅಂತ ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಇನ್ನು ನನ್ನ ಮುಖಕ್ಕೆ ಏನೂ ಕೂಡ ಹಚ್ಚ ಇಲ್ಲ, ಫ್ರೆಶ್ ಅಪ್ ಕೂಡ ಆಗಿಲ್ಲ. ಜಸ್ಟ್ ಹಾಗೆ ಬ್ರಷ್ ಮಾಡಿ ಬೊಟ್ಟಿಟ್ಕೊಂಡಿದ್ದೀನಿ ಅಷ್ಟೇ, ಮುಖ ತೊಳೆದು ಇನ್ನೇನೂ ಹಚ್ಚಿಲ್ಲ. ಸೊ ಎಣ್ಣೆ ಕೂಡ ಹಚ್ಚಿದ್ದೀನಿ ತಲೆಗೆ, ಸ್ನಾನ ಮಾಡಬೇಕು, ಇವಾಗ ಧೂಳು ಹೊಡಿಬೇಕು. ಸೊ ಡೀಪ್ ಕ್ಲೀನೇ ಮಾಡಬೇಕು. ಸೊ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ. ಫ್ರೆಂಡ್ಸ್, ಇವಾಗ ನಾನು ಧೂಳೆಲ್ಲ ಹೊಡ್ಕೊಬಿಡೋಣ ಅಂದ್ಬಿಟ್ಟು ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಫಸ್ಟು ರೂಮ್ಗಳು ಮತ್ತು ಹಾಲು ಕ್ಲೀನ್ ಮಾಡೋಣ, ನಾಳೆಗೆ ಅಡುಗೆ ಮನೆ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಎಲ್ಲ ಕೂಡ ಧೂಳೆಲ್ಲ ತೆಗೆದು ಕಿಟಕಿ ಬಾಗಿಲು ಪ್ರತಿಯೊಂದು ಕೂಡ ಡೀಪ್ ಕ್ಲೀನೇ ಮಾಡಿದ್ದೀನಿ. ಇವಾಗ ಧೂಳೆಲ್ಲ ಹೊಡಿತಾ ಇದ್ದೀನಿ. ನನ್ನ ಮಗ ಕೂಡ ಮಧ್ಯ ಮಧ್ಯ ಆಟ ಮಾಡ್ತಾಯಿದ್ದ, ಏನೇನಾದ್ರು ಬೇಕು ಅಂತ ಕೇಳ್ತಾಯಿದ್ದ. ಅವನು ಕೂಡ ಮಾತಾಡಿಸ್ಕೊಂಡು ಮತ್ತು ನಾನು ವೀಡಿಯೋ ಕೂಡ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ನೋಡಿ ಇಲ್ಲಿ ಯಾವ ಥರ ಮಾಡಿದ್ದಾನೆ ಅಂತಂದರೆ, ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ, ಕೆಲಸ ಮಾಡೋಕ್ಕೂ ಕೂಡ ಬಿಡ್ತಿರ್ಲಿಲ್ಲ. ಎಲ್ಲ ತೆಗೆದು ತೆಗೆದು ಎಸೆದು ಆಟ ಆಡ್ತಿದ್ದ, ಒಂದು ಕಡೆಯಿಂದ ಒಂದು ಕಡೆ ಕಿತ್ತೆಸಿತಾ ಇದ್ದ. ನಾನೆಲ್ಲ ಒಂದು ಕಡೆ ಜೋಡಿಸಿಟ್ಟಿದ್ದೆ, ಎಲ್ಲ ಮುಗಿದ್ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಅವನಂತೂ ಪೂರ್ತಿ ಎಲ್ಲ ಕಡೆಗೂ ಚೆಲ್ಲಾಡಿ ಮಡಗಿದ. ಅದಾದಮೇಲೆ ಅವನ ಜೊತೆ ಕೂಡ ಆಟ ಆಡಿಸ್ಕೊಂಡು ಎಲ್ಲನೂ ಮುಗಿಸಿ ಫೈನಲಿಯಾಗಿ ಈ ಥರ ರೆಡಿ ಮಾಡಿದ್ದೀನಿ. ರೂಮು ಹಾಲು ಎಲ್ಲವೂ ಕೂಡ ಇವತ್ತಿಗೆ ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ ನಾನು. ಈ ಥರ ಕಾಣಿಸ್ತಿದೆ. ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಮಡ್ಚಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಅಡುಗೆ ಮನೆ ಪಾತ್ರೆಗಳೆಲ್ಲ ತೆಗೆದು ಹೊರಗಡೆ ಹಾಕಿದ್ದೀನಿ. ಒಂದು ಸಲ ಎಲ್ಲನೂ ಪೂರ್ತಿಯಾಗಿ ಅಡುಗೆ ಮನೆ ಖಾಲಿ ಮಾಡಿಬಿಟ್ರೆ ನೀಟಾಗಿ ತೊಳ್ಕೊಂಬಿಟ್ಟು ಆಮೇಲೆ ಜೋಡಿಸ್ಕೊಬೋದು ಅಂತಂದ್ಬಿಟ್ಟು ಎಲ್ಲವೂ ಕೂಡ ಹೊರಗಡೆಗೆ ಹಾಕ್ಕೊಂಡೆ ನಾನು. ನೋಡಿ ಈಗ ಯಾವ ಥರ ಕಾಣಿಸ್ತಾ ಇದೆ ಅಂತಂದ್ಬಿಟ್ಟು. ಸೊ ಫೈನಲಿಯಾಗಿ ಎಲ್ಲವೂ ಕೂಡ ರೆಡಿ ಮಾಡಿದ್ದಾದಮೇಲೆ ಕೂಡ ತೋರಿಸ್ತೀನಿ. ನೋಡಿ ಈಗ ಎಲ್ಲವೂ ಕೂಡ ಖಾಲಿ ಮಾಡಿದ್ದೀನಿ. ನೋಡಿ ಫೈನಲಿಯಾಗಿ ಈ ಥರ ರೆಡಿ ಮಾಡಿದ್ದೀನಿ. ಕಂಪ್ಲೀಟಾಗಿ ಖಾಲಿ ಆದಮೇಲೆಲ್ಲ ವೀಡಿಯೋ ಮಾಡಲಿಲ್ಲ. ಅದಾದಮೇಲೆ ಕಸ್ಟರ್ಡ್ ಮಾಡ್ಕೊಂಡಿದ್ದೆ ಸಂಜೆಯಲ್ಲಿ. ಸೊ ಅದು ಕೂಡ ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ನಾನಿದು ಬುಧವಾರ ಮತ್ತು ಗುರುವಾರದ್ದು 2 ದಿನದ ಲಾಗು ಒಂದೇ ದಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಫೈನಲಿಗೆ ಈ ಥರ ಅರೇಂಜ್ ಮಾಡಿದ್ದಾಗಿದೆ. ಇದು ಗುರುವಾರ ನೈಟು ಹಣ್ಣುಗಳೆಲ್ಲ ಉಳಿದ್ಬಿಟ್ಟಿತ್ತು. ಹಣ್ಣುಗಳು ಖಾಲಿನೇ ಆಗಿರಲಿಲ್ಲ, ತಿನ್ನೋದೇ ಇಲ್ಲ, ಹಾಗೇ ಇದ್ದರೆ. ಸೊ ಹಾಗಾಗಿ ಕಸ್ಟರ್ಡ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಮಾಡಿದೆ. ಈ ಬೇಸಿಗೆಗೆ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು, ಹೆಲ್ದಿಯಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈ ರೆಸಿಪಿನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ರೆಸಿಪಿ ಶೇರ್ ಮಾಡ್ತಾ ಇಲ್ಲ.
Hi, welcome back friends. ಇವತ್ತು ಗುರುವಾರ. ಸೊ ಮಧ್ಯಾಹ್ನದಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ 2 ಗಂಟೆ ಆಗಿದೆ. ಸೊ ಈಗ ತಾನೇ ಸ್ನಾನ ಮಾಡಿ ಪೂಜೆ ಮಾಡಿ ಕೂತಿದ್ದೀನಿ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು. ಪಾಪು ಮಲ್ಕೊಂಡ, ಅವನ್ನ ಮಲಗಿಸ್ಬಿಟ್ಟು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೆ ಕ್ಲೀನಿಂಗ್ ಅಂತೂ ಕಂಪ್ಲೀಟಾಗಿ ಮುಗೀತು ಇವತ್ತಿಗೆ. ಇನ್ನೇನಿಲ್ಲ, ನಾಳೆ ಮಾಮೂಲಿಯಿಂದ ಪೂಜೆ ಮಾಡೋದಷ್ಟೇ. ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದಾಯಿತು, ಡೀಪ್ ಕ್ಲೀನೇ ಮಾಡಿದ್ದೀನಿ. ಸೊ ಎಲ್ಲ ಮುಗಿಸಿದ್ದೀನಿ. ಮತ್ತು ನಾಳೆಗೆ ಸ್ವಲ್ಪ ಬಟ್ಟೆ ಒಗೆಯೋದಿದೆ, ಬೆಡ್ಶೀಟ್ಗಳೆಲ್ಲ ತೆಗೆದಾಕಿದ್ದೀನಲ್ಲ, ಸೊ ಅದನ್ನು ಬೆಡ್ ಸ್ಪ್ರೆಡ್ ಇವೆಲ್ಲ ಇದೆಯಲ್ಲ, ಅವು ಮಾತ್ರ ವಾಶ್ ಮಾಡೋಕ್ಕಿದೆ ಅಷ್ಟೇ. ಆದರೆ ಸಂಜೆ ಒಗಿತೀನಿ 4 ಗಂಟೆ ಮೇಲೆ, ಇಲ್ಲಾಂದರೆ ಬೆಳಗ್ಗೆನೇ ಒಗ್ದಾಕ್ತೀನಿ. ಸೊ ಇನ್ನೇನಿಲ್ಲ. ಏನಕ್ಕಪ್ಪ ಕ್ಲೀನ್ ಮಾಡಿದೆ ಅಂತಂದರೆ, ನಮ್ಮ ಮನೆಯವರು ಮಾಲೆ ಹಾಕ್ಸ್ಕೋತಾ ಇದ್ದಾರೆ. ಸೊ ಶಬರಿಮಲೆಗೆ ಹೊರಟಿದ್ದಾರಲ್ಲ, ಸೊ ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿದೆ. ಏಕೆಂದರೆ ನಮ್ಮ ಆ್ಯನಿವರ್ಸರಿಲಿ ನಾನ್ ವೆಜ್ ಮಾಡಿದ್ವಿ ಅಲ್ವಾ, ಸೊ ಆವತ್ತೇ ಲಾಸ್ಟು, ಮತ್ತೇನು ಮಾಡಿಲ್ಲ ನಾವು. ನಾನ್ ವೆಜ್ ತಿಂತನೂ ಇಲ್ಲ, ತಿನ್ನಬಾರ್ದು ಅಂತ ಅಂದ್ಬಿಟ್ಟು. ಸೊ ಅವರು ಸೋಮವಾರ ಹೋಗೋಕ್ಕೆ ಇರೋದು, ಬಟ್ ಶನಿವಾರ ಮಾಲೆ ಹಾಕ್ಸ್ಕೋತಾರಲ್ಲ, ಹಾಗಾಗಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದಾಯಿತು. ಅದಕ್ಕೋಸ್ಕರನೇ ಮನೆ ಕ್ಲೀನ್ ಮಾಡಿದ್ದು ನಾನು. ಇಲ್ಲದ್ರೆ ಸದ್ಯಕ್ಕೆ ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಕ್ಲೀನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಲ್ವ, ಸೊ ಹಾಗಾಗಿ. ಅಂದರೆ ಇದು ಶಬರಿಮಲೆಗೆ ಹೋಗ್ತಾ ಇರೋದ್ರಿಂದ ಪೂರ್ತಿಯಾಗಿ ತೆಗೆದು ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಇನ್ನೇನಿಲ್ಲ. ನನ್ನ ಮಗ ಕೂಡ ಮಲ್ಕೊಂಡಿದ್ದಾನೆ. ಸೊ ಈಗ ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸಾಕಾದಂಗೆ ಆಗ್ಬಿಟ್ಟಿದೆ ನಿನ್ನೆಯಿಂದ. 10 ನಿಮಿಷನೂ ಕೂಡ ಫ್ರೀ ಇಲ್ಲ. ಇವತ್ತಿಗೆ ಮುಗೀತು ಕೆಲಸ. ಅಂದರೆ ಬಟ್ಟೆ ಒಗೆಯಬೇಕು, ಬಟ್ಟೆಯಲ್ಲಿ ಹೊರಗಡೆ ಒಗೀಕೆ ಬಿಸಿಲಿದೆ, ಹಾಗಾಗಿ ಆಗೋದಿಲ್ಲ ಇವಾಗ. ಸಂಜೆ ಒಗಿಬೇಕು, ಇಲ್ಲಾಂದರೆ ಬೆಳಗ್ಗೆನೇ ಒಗ್ದಾಕಬೇಕು. ಇನ್ನೇನಿಲ್ಲ, ಸ್ವಲ್ಪ ಬಟ್ಟೆ ಮಡ್ಚೋದಿದೆ, ಇವತ್ತು ತಂದು ಹಾಕಿರೋದು. ಸೊ ಅದು ಸ್ವಲ್ಪ ಮಡಚಿಡಬೇಕು, ಅದು ಸಂಜೆ ಮಡಚಿಟ್ಕೋತೀನಿ. ಇನ್ನೇನಿಲ್ಲ, ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸೊ ವಿಡಿಯೋ ಕೂಡ ಎಂಡ್ ಮಾಡಿರಲಿಲ್ವಲ್ಲ, ಹಾಗಾಗಿ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಕೂಡ ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you.